ಐವತ್ಮೂರು ವರ್ಷದ ಪ್ರಶಾಂತ ಆನೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರ ದಸರಾಗೆ ಮೊದಲ ಬ್ಯಾಚ್ ನಲ್ಲೇ ಎಂಟ್ರಿ ಕೊಡ್ತಾ ಇರುವಂತದ್ದು ಬಹಳಷ್ಟು ಖುಷಿಯ ವಿಚಾರ. ಐದ್ ಸಾವಿರದ ಇನ್ನೂರ ಐವತ್ತು ಕೆಜಿ ಇರುವಂತ ಒಂದು ಆನೆ ತುಂಬಾನೇ ಹ್ಯೂಜ್ ಆಗಿ ಕಾಣಿಸ್ತಾನೆ. ಮತ್ತೆ ಒಂದು ಸೂಪರ್ ಆಗಿರುವಂತ ಕ್ಯಾಪ್ಟನ್ ದುಬಾರೆ ಭಾಗದಲ್ಲಿ ಐವತ್ತ ಮೂರು ವರ್ಷದ ಒಂದು ಒಳ್ಳೆ ಕುಮ್ಕಿ ಆನೆ ಅಂತಾನೆ ಹೇಳ್ಬೋದು. ದುಬಾರೆಯಿಂದ ಈತನು ಕೂಡ ಆಗಸ್ಟ್ ನಾಲ್ಕನೇ ತಾರೀಕು ಆಗಮಿಸಲಿದ್ದು, ಈತನನ್ನ ಮೈಸೂರಿಗೆ ಬರ್ಮಾಡ್ಕೊಳ್ಳೋಕೆ ಪ್ರಶಾಂತನಿಗೂ ಕೂಡ ಅಭಿಮಾನಿಗಳಿದ್ದಾರೆ, ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಅದ್ದೂರಿಯಾಗಿ ಗಜಪಯಣವು ಕೂಡ ನಡೆಯುತ್ತೆ. ಸಚಿವರಾದಂತ ಈಶ್ವರ್ ಖಂಡ್ರೆ ಅವರು, ಬೇರೆ ಬೇರೆ ಅರಣ್ಯ ಅಧಿಕಾರಿಗಳು ಕೂಡ ಬಂದು ಈ ಒಂದು ಸಮಾರಂಭದಲ್ಲಿ ಭಾಗಿಯಾಗ್ತಾರೆ. ನಂತರದಲ್ಲಿ ಆ ವೀರನ ಹೊಸಳ್ಳಿಯಿಂದ ಮೈಸೂರು ಅರಣ್ಯ ಭವನಕ್ಕೆ ಆಗಮಿಸಿ ಒಂದೆರಡು ದಿವಸಗಳ ಬಳಿಕ ಅರಮನೆಗೆ ಗ್ರ್ಯಾಂಡ್ ಎಂಟ್ರಿ ಪೂಜೆಯ ಮೂಲಕ ಆಗುತ್ತೆ. ಅಭಿಮನ್ಯು ಟೀಮ್ ಜೊತೆಗೆ ಮೊದಲ ಬ್ಯಾಚ್ ನಲ್ಲಿ ಪ್ರಶಾಂತ್ ಕೂಡ ಇದ್ದು ಬಹಳಷ್ಟು ಖುಷಿಯ ವಿಚಾರ ಜನತೆಗೆ ಅಂತಾನೆ ಹೇಳ್ಬೋದು. ಈ ವರ್ಷದ ಒಂದು ನಾಡಹಬ್ಬ Dasara ತುಂಬಾನೇ ಗ್ರ್ಯಾಂಡ್ ಆಗಿರುತ್ತೆ. Dasara ತಾಲೀಮು, ಆನೆಗಳ ವಾಕಿಂಗ್ ಎಲ್ಲವನ್ನೂ ಕೂಡ ಜನರು ಕಣ್ತುಂಬಿಕೊಳ್ಬೋದು. ಪ್ರಶಾಂತನು ಕೂಡ ಈ ಬಾರಿ ಚಿನ್ನದ ಅಂಬಾರಿ ಹೊರುವಂತ ಒಂದು ಟ್ರೈನಿಂಗ್ ಅನ್ನ ಈಗ್ಲಿಂದಾನೇ ಪಡ್ಕೊಳ್ತಾ ಹೋಗ್ತಾನೆ. ಯಾಕೆಂದ್ರೆ ಮರದ ಅಂಬಾರಿ ಪ್ರತಿ ವರ್ಷದ ಹಾಗೆ ಈ ವರ್ಷವೂ ಕೂಡ ಪ್ರಶಾಂತನಿಗೆ ಕಟ್ತಾರೆ. ಫಸ್ಟ್ ಮರಳುಮುಟ್ಟೆ ತಾಲೀಮ್ ಸ್ಟಾರ್ಟ್ ಮಾಡ್ತಾರೆ, ನಂತರದಲ್ಲಿ ಮರದ ಅಂಬಾರಿಯನ್ನು ಸಹ ಕಟ್ತಾರೆ. ಲಾಸ್ಟ್ ಟೈಮ್ ಕೂಡ ಅಷ್ಟೇ, ಧನಂಜಯಗೆ ಕಟ್ಟಿದ್ರು, ಮಹೇಂದ್ರನಿಗೆ ಕಟ್ಟಿದ್ರು, ಪ್ರಶಾಂತನಿಗೆ ಕಟ್ಟಿ ಕಟ್ಟಿದ್ರು. ಸೊ ಹೀಗೆ ಈ ವರ್ಷವೂ ಕೂಡ ಪ್ರಶಾಂತನಿಗೆ ಕಟ್ಟುತ್ತಾರೆ. ಚಿನ್ನದ ಅಂಬಾರಿ ಹೊರುವಂತ ಕೆಪಾಸಿಟಿ ಪ್ರಶಾಂತನಿಗೂ ಕೂಡ ಇದೆ. ನೆಕ್ಸ್ಟ್ ಲಿಸ್ಟ್ ನಲ್ಲಿಯೂ ಕೂಡ ಪ್ರಶಾಂತನು ಕೂಡ ಇದ್ದಾನೆ. ಪ್ರಶಾಂತ, ಧನಂಜಯ, ಮಹೇಂದ್ರ. ಆಲ್ಮೋಸ್ಟ್ ಮಹೇಂದ್ರನಿಗೆ ಈ ಒಂದು ಚಿನ್ನದ ಅಂಬಾರಿ ಹೊರುವಂತ ಚಾನ್ಸಸ್ ನೆಕ್ಸ್ಟ್ ಇಯರ್ ಇಂದ ಕೂಡ ಸಿಗುವಂತದ್ದು, ಅಭಿಮನ್ಯು ರಿಟೈರ್ಮೆಂಟ್ ಆದ ಬಳಿಕ. ಬಟ್ ಈಗ್ಲಿಂದನೇ ಅಂಬಾರಿಯನ್ನ ಹೊರೋದಕ್ಕೆ ಪ್ರಶಾಂತನಿಗೂ ಕೂಡ ಟ್ರೈನಿಂಗ್ ಅನ್ನ ಕೊಡ್ತಾ ಇರ್ತಾರೆ, ಇರ್ಲಿ ಅಂತ. ಇವತ್ತು.